ಈಗ Darshan ಸರ್ ವಿಚಾರಕ್ಕೆ ಬರೋದಾದ್ರೆ, ಇವಾಗ Devil ಸಿನಿಮಾ ರಿಲೀಸ್ ಆಗ್ತಿದೆ. ಅವಾಗ ಅಂಬರೀಶ್ ಸರ್ದು ಕ ಕುತ್ತೆ ಕನ್ವರ್ಲಾಲ್ ವೇಷ ಅದನ್ನ ನೋಡಿದ್ರ ಹೇಗನ್ನಿಸ್ತು?
ನೋಡಿದೆ, ತುಂಬ ಖುಷಿ ಆಯಿತು. ಆದರೆ ಸಿನಿಮಾ ರಿಲೀಸಿಗೆ ತುದಿಗಾಲಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ದೀನಿ. ಯಾಕಂದರೆ ಕಾಟೇರಾಗಿ ಬಹಳ ದಿನ ಆಯಿತು, ಗ್ಯಾಪ್ ಬಂದಿದೆ. ಹಾಗಾಗಿ Darshan ಸರ್ನ ಮತ್ತೆ ಬಿಗ್ ಸ್ಕ್ರೀನಲ್ಲಿ ನೋಡೋದಕ್ಕೆ, ಅವರ ಪವರ್ಫುಲ್ ಒಂದು ಪರ್ಫಾರ್ಮೆನ್ಸ್ ನೋಡೋದಕ್ಕೆ, ಆಮೇಲೆ ಪ್ರಕಾಶ್ ಸರ್ ಡೈರೆಕ್ಷನ್ನು, ಅವರಿಬ್ಬರದ್ದು ಕಾಂಬಿನೇಷನ್ ಸೂಪರಾಗಿ ವರ್ಕೌಟ್ ಆಗುತ್ತೆ. ಹಾಗಾಗಿ ಕಾಯ್ತಾ ಇದ್ದೀನಿ.
ಅಂದರೆ ಮೊದಲು ನಮಗೆ ಈಗ ಟೀಸರ್ ಬಿಟ್ಟಾಗ ಅಥವಾ ಈಗ ರೀಸೆಂಟಾಗಿ ಒಂದು ಟೀಸರ್ ಬಿಟ್ಟಾಗ ಅವ್ರ ವೇಷಭೂಷಣನೇ ಬೇರೆ. ಬಟ್ ಮೊನ್ನೆ ಪೋಸ್ಟರ್ ಬಿಟ್ಟಾಗ ಎಲ್ರಿಗೂ ಕುತೂಹಲ ಜಾಸ್ತಿ ಆಗಿತ್ತು, ಕನ್ವರ್ಲಾಲ್ ಲುಕ್ಕಲ್ಲಿ ಬಂದಿದ್ದಾರೆ ಅಂತ.
ಹೌದು, ಇಲ್ಲಿ ಎಂಟೈರ್ ನಮ್ಮ Devil ಸಿನಿಮಾನೇ ಏನಿದೆ ಅಲ್ವಾ, ಇದು ಒಂದು ಏನು ಹೇಳ್ತಾರೆ, ಒಂದು ಫೈರ್ ಕ್ರಿಯೇಟ್ ಮಾಡಿಬಿಟ್ಟಿದೆ ಆಲ್ರೆಡಿ. ಹಾಗಾಗಿ ಆ ಆ ಲುಕ್ ನೋಡಿದಾಗಂತೂ ಇನ್ನು ಕಾಯೋಕ್ಕಾಗಲ್ಲಪ್ಪ, ಬೇಗ ರಿಲೀಸ್ ಮಾಡಿ ಅನ್ನೋ ಥರದ್ದು ಒಂದು ಭಾವನೆ ನಮಗೆಲ್ಲ. ತುಂಬ ಕಾಯ್ತಾ ಇದ್ದೀವಿ. ಎಷ್ಟಾದರೂ ನಮ್ಮ ಕನ್ನಡದ ಸಿನಿಮಾ ಅಲ್ವಾ, ಸೊ ಗೆಲ್ಲಿಸ್ಲೇಬೇಕು.
ಎಲ್ರು ಗೆಲ್ಲಿಸ್ಬೇಕು.
ಎಸ್,
ನೀವು ಅಂದರೆ ಅಮೇರಿಕಾದಲ್ಲಿ ಇದ್ದು ಬಂದವರು, ಈಗ ನಟಿ ಅಂತ ಅಂದಮೇಲೆ ಬೇರೆ ಬೇರೆ ಭಾಷೆ ಸಿನಿಮಾಗಳನ್ನ ನೀವು ನೋಡಿರ್ತೀರ. ಕಮಲ್ ಹಾಸನ್ ಬಗ್ಗೆ ನಿಮಗೆ ವೈಯಕ್ತಿಕವಾಗಿ ಏನು ಅಭಿಪ್ರಾಯ ಇದೆ?
ಏನು ಇತ್ತು ಮುಂಚೆ ನಿಜವಾಗ್ಲೂ ಬಹಳ ಗೌರವ ಇತ್ತು. ಯಾಕಂದರೆ ಮಹಾನ್ ಕಲಾವಿದ, ಅವ್ರನ್ನ ಅವ್ರ ಸಿನಿಮಾಗಳೆಲ್ಲ ನೋಡ್ತಾ ಇದ್ವಿ, ಹೇಗೋ ಈಗೂ ಆ್ಯಕ್ಟ್ ಮಾಡ್ಬೋದಾ ಅಂತೆಲ್ಲ ಒಂದು ಖಂಡಿತ ಅಭಿಮಾನ ಇತ್ತು. ಆದರೆ ನೋಡಿ, ಯಾರೇ ಒಬ್ಬ ವ್ಯಕ್ತಿ ಆಗಲಿ, ಒಬ್ಬರ ಭಾವನೆಗಳಿಗೆ ಧಕ್ಕೆ ಬರುವಂತಹ ಕೆಲಸಗಳನ್ನು, ಮಾತುಗಳನ್ನು ಆಡಬಾರ್ದು. ಇದನ್ನು ನಾವು ಮಗು ಮಗು ಇರುವಾಗಿಂದ ಹೇಳ್ಕೊಟ್ಕೊಂಡು ಬಂದಿರ್ತೀವಿ. ಒಬ್ರಿಗೆ ನೋವಾಗ ಅಂಥದ್ದು ಮಾತಾಡಬಾರ್ದು, ಒಬ್ರಿಗೆ ಭಾವನೆಗಳಿಗೆ ಧಕ್ಕೆ ಬರುವಂಥದ್ದನ್ನ ಮಾತಾಡಬಾರ್ದು. ಇದೆಲ್ಲ ಬೇಸಿಕ್, ಇದು ಒಬ್ರಿಗೊಬ್ರಿಗೆ ಹೇಳ್ಕೊಡುವಂಥದ್ದಲ್ಲ. ನಾನು ಇವರನ್ನ ಬುದ್ಧಿವಂತರು ಅಂತ ಅಂದ್ಕೊಂಡಿದ್ದೆ. ಈಗ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಮಾತಾಡೋದು ನೀವು ಹಳೇದು ಏನಾದರೂ ಕೇಳಿಸ್ಕೊಂಡ್ರೆ ಗೊತ್ತಾಗುತ್ತೆ, ತೂಕ ಇರಬೇಕು, ಮಾತಿನಲ್ಲಿ ತೂಕ ಇರಬೇಕು. ಅದು ನಮ್ಮ ಕನ್ನಡಿಗರ ಹುಟ್ಟುಗುಣ ಅದು. ಈಗ ನಾವು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನೆಲ್ಲ ನೋಡ್ಕೊಂಡು ಬೆಳೆದವ್ರು ನಾವು. ಆನ್ ಸ್ಕ್ರೀನ್ ಅಷ್ಟೇ ಅಲ್ಲ, ಆಫ್ ಸ್ಕ್ರೀನಲ್ಲಿ ಅಣ್ಣವ್ರು ಮಾತಾಡೋದು ಕೇಳಿದ್ದೀರಾ? ಆ ಗೌರವ, ಆ ಒಂದಿದು, ಒಂದು ಎಲ್ಲೊಂದು ಕಡ್ಡಿಗೆ ನೋವಾಗುತ್ತೋ ಅನ್ನೋ ರೀತಿನಲ್ಲಿ ಮಾತಾಡ್ದಂಥವ್ರು ನಾವು. ಅಲ್ಲಿ ಅಲ್ಲಿ ಆ ನೆಲಕ್ಕೆ ಸಂಬಂಧಪಟ್ಟಂಥವ್ರು ನಾವು. ಅವ್ರಿಗೆ ಹೇಳಿದಾಗ ಮೊದಲು ಅನಿಸಿದ್ದು, ನನಗೆ ಬೇಜಾರಾಗಿದ್ದು, ಒಬ್ಬ ವಯಸ್ಸಾಗಿರೋ ಜ್ಞಾನ ಇರುವಂತಹ ವ್ಯಕ್ತಿ ಬಾಯಿಂದ ಈ ರೀತಿ ಬರ್ಬಹುದಾ? ನೀವು ನೋಡಿ, ಈಗ ಕನ್ನಡ, ತಮಿಳು, ತೆಲುಗು ಅಂತಲ್ಲ, ಪ್ರಪಂಚದ ಯಾವುದೇ ಮೂಲೆಯ ಯಾವುದೇ ಭಾಷೆ ಜನರು ಪೂಜೆ ಮಾಡುವಂಥ ದೇವರಾಗ್ಬೋದು, ಅವರ ಭಾಷೆ ಆಗ್ಬೋದು, ಅವ್ರ ನೆಲ ಆಗ್ಬೋದು, ಅವ್ರ ತಾಯಿ, ಇದನ್ನ ನೀವು ಕೆಣಕದಾಗ ಅವ್ರಿಗೆ ನೋವು ಆಗೇ ಆಗತ್ತೆ, ರೋಷ ಬರುತ್ತೆ. ಸೊ ಇದು ಒಳ್ಳೆ ಕೆಲಸಗಳಲ್ಲ ಅವರು ಮಾಡ್ತಾ ಇರೋವಂಥದ್ದು. ಅಲ್ಲಿಂದ ನನಗೆ ಒಂದು ಇಷ್ಟು ವರ್ಷ ಏನು ಒಂದು ಇತ್ತಲ್ವಾ, ಡಮಾರ್ ಅಂತ ಬಿದ್ದೋಯ್ತು ಅದು. ಸೊ ಹಾಗಾಗಿ ಅವರು ಸ್ವಲ್ಪ ಹುಷಾರಾಗಿರ್ಬೇಕಾಗಿತ್ತು. ಅದು ತುಂಬ ಬೇಜಾರಾಯಿತು ನನಗೆ.
ಈಗ ಅವ್ರ ಸಿನಿಮಾ ರಿಲೀಸ್ ಆಗಬೇಕು ಅಂತ ಸುಪ್ರೀಂ ಕೋರ್ಟ್ ಲೆವೆಲ್ವರೆಗೂ ಹೋಗಿದ್ದಾರೆ. ಸೊ ಅಂದರೆ ನಮ್ಮ ಕನ್ನಡನ, ನಮ್ಮ ಕರ್ನಾಟಕ, ನಮ್ಮ ಬೆಂಗಳೂರು ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಅವ್ರಿಗೆ ಗೊತ್ತು. ಸೊ ಅದು ಬೇಸಿಕ್ ಇದ್ದಾಗ ಒಂದು ಕ್ಷಮೆ ಕೇಳ್ಬಿಡ್ಬಹುದಿತ್ತೇನೋ.
ಅದು ನೋಡಿ ಅವ್ರ ಗುಣನ ತೋರಿಸುತ್ತೆ.
ಆ ವ್ಯಕ್ತಿ ಯಾರು ಅನ್ನೋದನ್ನ ನೋಡಿ. ಆ್ಯಕ್ಷನ್ ಅವ್ರು ಸಾಮಾನ್ಯ ಏನು ಹೇಳ್ತಾರೆ, action speaks louder than words ಅಂತ. ನಿಮ್ಮ ಪದಗಳಿಗಿಂತ ನೀವು ಮಾಡುವಂಥ ಕಾರ್ಯಗಳು ನಿಮ್ಮ ಬಗ್ಗೆ ವ್ಯಕ್ತಿತ್ವನ ತಿಳಿಸುತ್ತೆ. ಇದು ಅದೇ, ಅವ್ರು ಕ್ಷಮೆ ಕೇಳ್ತಾ ಇಲ್ವಾ, ಅದು ಅವ್ರ ಬಗ್ಗೆ ಮಾತಾಡುತ್ತೆ. ಸೊ ಹಾಗಾಗಿ ಇನ್ನೊಂದು ಏನು ಅನ್ಸುತ್ತೆ ನನಗೆ ಇದು ಎಂಟೈರ್ ವಿಚಾರದಲ್ಲಿ, ಅವ್ರು ಇದನ್ನ ಅವ್ರ ಸಿನಿಮಾ ಪ್ರಮೋಷನ್ ಗಿಮಿಕ್ಸಿಗೇನೆ ಮಾಡಿರ್ಬೋದು. ಯಾಕಂದ್ರೆ ಇದೆಲ್ಲ ಸ್ವಲ್ಪ ಕನ್ನಡದವ್ರು ಬಿಟ್ಟರೆ ಬಾಕಿ ಎಲ್ಲರೂ ಇದೇ ಥರ ಏನೋ ಆ ಸಮಯಕ್ಕೊಂದು ಏನೋ ಇಟ್ಕೊಂಡ್ಬಿಡ್ತಾರೆ ಕಾಂಟ್ರವರ್ಸಿನ, ಆ ಮೂಲಕನಾದ್ರೂ ನಮ್ಮ ಸಿನಿಮಾ ಕಿವಿ ಒಳಗೆ ಹೋಗ್ಲಿ ಅಂತ. ಇಲ್ಲ ಅಂತಂದ್ರೆ ಖಂಡಿತವಾಗಿ ಆ ಸಿನಿಮಾ ನಮಗೆ ಏನು ಅಂತನೂ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಇಲ್ಲ, ಸಿನಿಮಾನೇ ಚೆನ್ನಾಗಿಲ್ವಂತಲ್ಲ. ಅಲ್ಲಿ ನೋಡ್ಕೊಂಡು ಬಂದಿರೋ ಪಾಪ ಹೆಣ್ಮಕ್ಳೇ ಹೇಳಿದ್ರಲ್ಲ, ಕನ್ನಡಿಗರು ಅದೇನು ಅದೃಷ್ಟ ಮಾಡಿದ್ರೋ ಇದನ್ನ ನೋ ನೋಡೋ ಅಂತ ನಿಮಗೆ ಸಿಕ್ಕಿಲ್ಲ ಟಾರ್ಚರು ಅಂತ. ಸೊ ಹಾಗಾಗಿ ಅದು ಗಿಮಿಕ್ಸು ಇರಬಹುದು, ಈ ಮೂಲಕನಾದ್ರೂ ಈ ಸಿನಿಮಾ ಕಿವಿ ಒಳಗೆ ಹೋಗ್ಲಿ ಅನ್ನೋ ಗಿಮಿಕ್ಸು ಇದ್ದಿರಬಹುದು. ನಾವು ಸುಮ್ಮನೆ ಅದ್ರ ಬಗ್ಗೆ ಮಾತಾಡಿ ಪ್ರಚಾರ ಕೊಡಬಾರ್ದು ಅವ್ರಿಗೆ. ಇವಾಗ ನನಗೆ ಮಾತಾಡೋಕೆ ಅವ್ರ ಬಗ್ಗೆ ಬೇಜಾರಾಗುತ್ತೆ. ಯಾಕೆ ಅಂತಂದ್ರೆ ನಾವ್ಯಾಕೆ ಪ್ರಚಾರ ಬಿಟ್ಟು ಪ್ರಚಾರ ಕೊಡ್ಬೇಕು ಅವ್ರಿಗೆ? ಈಗ ನಾವು ಮಾತಾಡೋಕೆ ನಮ್ಮ ಸಿನಿಮಾಗಳಿದೆ, ಕನ್ನಡದ ಸಿನಿಮಾಗಳು ಇನ್ನೂ ಬೇಕಾದಷ್ಟಿದೆ ಮಾತಾಡೋಕ್ಕೆ, ಅಂಥದ್ರಲ್ಲಿ ಅವ್ರಿಗೆ ಯಾಕೆ ಪ್ರಚಾರ ಕೊಡೋಣ?
ಈಗ ಸುಪ್ರೀಂ ಕೋರ್ಟ್ ಹೇಳಾದ್ಮೇಲೆ ನ್ಯಾಯಾಲಯ ಬಹಳ ಇಂಪಾರ್ಟೆಂಟು, ರಾಜ್ಯ ಸರ್ಕಾರ ಅದನ್ನು ಫಾಲೋ ಮಾಡಲೇಬೇಕು. ಸೊ ಹಾಗಾಗಿ ಸುಪ್ರೀಂ ಕೋರ್ಟ್ ಹೇಳ್ತು ಅಂತ ರಾಜ್ಯ ಸರ್ಕಾರ ಓಕೆ ನಾವು ಗ್ರೀನ್ ಸಿಗ್ನಲ್ ಕೊಟ್ಟಿದೆ, ಇಲ್ಲಿ ರಿಲೀಸ್ ಮಾಡೋದಕ್ಕೆ ನಾವು ಭದ್ರತೆ ಕೊಡ್ತೀವಿ ಅಂತ. ಬಟ್ ಆ ಸಿನಿಮಾ ನೋಡೋದಕ್ಕೆ ಕನ್ನಡಿಗರಿಗೆ ಏನು ಹೇಳ್ತೀರಾ?
ಈಗಲೇ ಹೇಳ್ಬಿಡ್ತೀನಿ ಮೇಡಮ್, ನಾನು ಇನ್ನು ಭವಿಷ್ಯವಾಣಿ ಏನೂ ಹೇಳಲ್ಲ, ಆದರೆ ಇವಾಗ ಭವಿಷ್ಯ ನುಡಿತೀನಿ. ಪಾಪ ಪ್ರೊಡ್ಯೂಸರ್ ಯಾರಿದ್ರೋ ಅಲ್ಲೇ ರಿಲೀಸ್ ಮಾಡಿ ಅಷ್ಟು ಕಳ್ಕೊಂಡಿದ್ದಾರೆ, ಪಾಪ ಇಲ್ಲೂ ರಿಲೀಸ್ ಮಾಡಿ ಇನ್ನಷ್ಟು ಕಳ್ಕೊತಾರೆ. ಪಾಪ ಅನ್ನೋ ಪದನ ಉಪಯೋಗಿಸ್ತೀನಿ ನಾನು ನಿಜವಾಗ್ಲೂ. ತಪ್ಪು ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಇಲ್ಲಿ ಯಾರು ನೋಡಲ್ಲ, ನೋಡ್ತಾ ಇರಿ, ಐದು ಜನ ಹೋಗಲ್ಲ, ಯಾರೂ ಹೋಗಲ್ಲ, ಯಾರೂ ನೋಡಲ್ಲ. ಪ್ರೊಡ್ಯೂಸರ್ ಒಬ್ರಿಗೆ ಲಾಸ್ ಆಗುತ್ತೆ ಪಾಪ ಅಷ್ಟೆ.